ಧಿಕ್ಕಾರ ಧಿಕ್ಕಾರ
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ
ಭದ್ರತೆ ವಿಫಲವಾದಂತ ನರೇಂದ್ರ ಮೋದಿಗೆ,
ಧಿಕ್ಕಾರ
ಕೇಂದ್ರದಲ್ಲಿ ಆಗಿರುವಂತ ಗೃಹ ಮಂತ್ರಿ ಅಮಿತ್ ಶಾ ಆಡುತ್ತಿರುವ ನರೇಂದ್ರ ಮೋದಿಗೆ
ಧಿಕ್ಕಾರ ಧಿಕ್ಕಾರ
ಕೇಂದ್ರದ ಭದ್ರತೆಯಲ್ಲಿ ಆಟವಾಡುವ
ಬಿಜೆಪಿ
ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ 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 ಧಿಕ್ಕಾರ.
ಕೇಂದ್ರ ಸರ್ಕಾರಕ್ಕೆ ಬಿಜೆಪಿ ಸರ್ಕಾರ ಪದೇ ಪದೇ ಗಡಿ ವಿಭಾಗದಲ್ಲಿ ಉಗ್ರರನ್ನು ಅಟ್ಟಹಾಸದಲ್ಲಿ ಅಲ್ಲಾಡಿಸದೆ ವೈಫಲ್ಯವನ್ನು ಅನುಭವಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ ಬಿಜೆಪಿ ಧಿಕ್ಕಾರ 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 ಬಿಜೆಪಿ ಡೌನ್ ಡೌನ್ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ
ಬಿಜೆಪಿ ಸರ್ಕಾರಕ್ಕೆ ಅಮಿತ್ ಶಾ ಅವರಿಗೆ ಧಿಕ್ಕಾರ, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಿಗೆ
ಬಿಜೆಪಿ ಡೌನ್ ಡೌನ್ ಬಿಜೆಪಿ
ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಗಡಿ ವಿಭಾಗದಲ್ಲಿ ವೈಫಲ್ಯವನ್ನು ಅನುಭವಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ ಸರ್ಕಾರಕ್ಕೆ, ಅಮಿತ್ ಶಾಗೆ
ಕೇಂದ್ರ ಸರ್ಕಾರಕ್ಕೆ, ರಾಜನಾಥ್ ಸಿಂಗ್ಗೆ, ರಾಜನಾಥ್ ಸಿಂಗ್ಗೆ.
ಧಿಕ್ಕಾರ ಧಿಕ್ಕಾರ. ತಮ್ಮ ಎಲ್ಲರೂ ಗುರ್ತಿದ್ದಂಗೆ ನಿನ್ನೆ ನಮ್ಮ ಭಾರತ ಇತಿಹಾಸದಲ್ಲಿ ಒಂದು ಅಟ್ಯಾಕ್ ಆಗಿದೆ, ಬ್ಲ್ಯಾಕ್ ಡೇ. ಯಾಕಂತಂದ್ರೆ ಅದ್ರಲ್ಲಿ ನಮ್ಮ ಭಾರತೀಯರು ಸತ್ತಾರ, ನಮ್ಮ ಅಣ್ಣ ತಮ್ಮರು, ನಮ್ಮ ಅಕ್ಕ ತಂಗಿರು ಸತ್ತಾರ. ಇದು ಕಂಪ್ಲೀಟ್ಲಿ BJP intelligence failure. ನಾವು ಯೂತ್ ಕಾಂಗ್ರೆಸ್ ಪರವಾಗಿ, ಇಡೀ ರಾಯಚೂರು ಜನ ಪರವಾಗಿ ಅಮಿತ್ ಶಾ ಮತ್ತು BJP ಸರ್ಕಾರ ಒಂದೇ ಮಾತು ಕೇಳ್ತೀವಿ ನಾವು, ನೀವು ಕಂಪ್ಲೀಟ್ ಇಂಟೆಲಿಜೆನ್ಸ್ ಫೇಲಿಯರ್ ಇದೆ, ನಿಮ್ಮ ರಾಜೀನಾಮೆ ಬೇಕು. ತಾವು ಏನೇನು ಮಾತಾಡಿದ್ರಿ ಮುಂಚೆ 2014ನಲ್ಲಿ ನಾವು 370 ಇದು ಆರ್ಟಿಕಲ್ ತೆಗ್ದಿದ ಮೇಲೆ ಇವೆಲ್ಲ ಏನು ಟೆರರಿಸಮ್ ಆಗಲ್ಲ, ಏನಾಗಲ್ಲ. ನೀವು ತೆಗ್ದಿದ ಮೇಲೆ ನೂರಾರು ನಮ್ಮ ಜನರು, ನಮ್ಮ ಅಕ್ಕ ತಂಗಿಯರು, ನಮ್ಮ ಜವಾನ, ನಮ್ಮ ಸೋಲ್ಜರ್ಸ್ ಸಾಯಕತ್ತಾರ. ಈ ಕಂಪ್ಲೀಟ್ಲಿ BJP intelligence failure ಇದೆ. ನಾನು ಏನಂತೀನಂತೆ, ನಾವು ಇದು ನಿಮ್ಮ ಮೀಡಿಯಾ ಪರವಾಗಿ ನಾವು ಒಂದೇ BJPನ ಕೇಳ್ತೀವಿ, ಅಮಿತ್ ಶಾ ನೀವು ರಾಜೀನಾಮೆ ಕೊಡ್ರಿ, ತಾವು ಕಂಪ್ಲೀಟ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಇದೆ, ನಮ್ಮ ಮಂದಿ ಸಾಯಕತ್ತಾರ ಅನ್ನೋ ಈ ಮಾತು ನಾನು ಮುಗಿಸ್ತೀನಿ. ನನ್ನ ಹೆಸರು Faizal Khan, state secretary, Youth Congress Karnataka.
ಏನು ಕೇಂದ್ರ ಸರ್ಕಾರ ಅವರು ಅಲ್ಲಿ ಈ ಕಾಶ್ಮೀರ್ನ ಘಟನೆ ಆಗಿದೆ. ಇದಕ್ಕ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ಇವತ್ತು ನಮ್ದು ಮಿಲಿಟರಿ ಫೋರ್ಸ್ ಇಂಡಿಯಾನಾಗ ಅರ್ಧ ಮಿಲಿಟರಿ ಅಲ್ಲಿ ಕಾಶ್ಮೀರ್ನಾಗ ಸೇವೆ ಮಾಡಕ ಇಟ್ಟಿದ್ರು. ಅಲ್ಲಿ ಪೆಹಲ್ಗಾಮ್ನಾಗ 2000 ಮಂದಿ ಟೂರಿಸ್ಟು, ಅಲ್ಲಿ ಒಂದು ಸೈನಿಕರು ಇಲ್ಲ. ಇದಕ್ಕೆ ಯಾರು ಕಾರಣ? ಇದು ನಾನು ಸವಾಲು ಇವತ್ತು ಹಾಕೋದು ಪ್ರಶ್ನೆ ಏನಂದ್ರೆ, ಇವತ್ತು ಅಮಿತ್ ಶಾ ಇರಲಿ, ನರೇಂದ್ರ ಮೋದಿ ಇರಲಿ, ರಾಜನಾಥ್ ಸಿಂಗ್ ಇರಲಿ, ಅವರು ಏನ್ ಮಾಡಕತ್ತಾರ? 371 ಅಲ್ಲಿ ಕಾಶ್ಮೀರ್ನಾಗ ಅವ್ರದ್ದು ನಮ್ದು ಇಂಥ ಸೆಕ್ಯೂರಿಟಿ ಇತ್ತು ಕಾಸಿ. ಇವತ್ತು ಕರ್ನಾಟಕದಿಂದ 2 ಮಂದಿ ಸತ್ತೋಗಿದ್ರು. ಅದಕ್ಕಾಗಿ 29 ಮೆಂಬರ್ಸ್, ಇನ್ನ 2-3 ಅಂತ ಅವರು ಟಿವಿನಾಗ ಸೋಷಿಯಲ್ ಮೀಡಿಯಾನಾಗ ತಪ್ಪು ದಾರಿ ಇದು ಮಾಡಕತ್ತಾರ. ಇವಾಗ 29 ಮೆಂಬರ್ಸ್, ಇದಕ್ಕೆ ದೊಡ್ಡ ಒಂದು ಬ್ಲ್ಯಾಕ್ ಡೇ ಅಂತ ಇದು ನಾನು ಹೇಳಕ್ಕೆ ಪ್ರಯತ್ನ ಪಡ್ತೀನಿ. ಇವತ್ತು ನಮ್ಮ ಕರ್ನಾಟಕದಿಂದ ಇಬ್ಬರು ಸತ್ತೋಗ್ಯಾರ, ಅದಕ್ಕೆ ಕಾರಣ ಯಾರು? ನಾನು ಸವಾಲಾಗ್ತೀನಿ ಇವತ್ತು ಕೇಂದ್ರ ರಾಜ್ಯ ಸರ್ಕಾರ, ಬಿಜೆಪಿ ಸರ್ಕಾರ ಅವರು ಏನು ನಮ್ದ ಎಲ್ಲ ಜನಸೇವಕ್ಕೆ ಅವ್ರು ಮಾಡಕ ಇದು ಅದು ಅಂತ ಹೇಳ್ತಾರ. ಇವತ್ತು ಏನು ಘಟನೆ ಆಗಕತ್ತದ, ಎಲ್ಲ ಕಡೆ ಜಾತಿ ವಿಭಾಗಕ್ಕೆ ಇದು ಮಾಡಕತ್ತಾರ ಅವರು, ಎಲ್ಲ ಕಡೆಯಿಂದ ಅಲ್ಲಿ ಫೇಲಿಯರ್ಸ್ ಅದ. ನಂದು ಮಾತಿದೆ, ಇವಾಗ ಏನು ಸತ್ತೋಗ್ಯಾರಲ್ಲ ಅವ್ರಗ ಮತ್ತೆ ಅಲ್ಲಿ ಟೂರಿಸ್ಟ್ ಅವರು ಯಾರನ್ನ ಹೋಗಿದ್ರು ಅವ್ರಗ ಇವತ್ತು ಮುಂದಿನ ತೀರ್ಮಾನ ಏನಾಗ್ತದ ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಸವಾಲ್ ಹಾಕ್ತೀವಿ. ಇವತ್ತು ನಾವು ಎಲ್ಲ ಪ್ರತಿಭಟನೆ ನಾವು ಏನ್ ಮಾಡಕತ್ತಿರು ಎಲ್ಲ ರಾಯಚೂರು ಜನಗ, ಸಾಮಾನ್ಯ ಜನಕರು ಮತ್ತೆ ನಮ್ಮ ಯೂತ್ ಕಾಂಗ್ರೆಸ್ ವಿಭಾಗವರು ನಾವು ಇದೇ ಸವಾಲ್ ಹಾಕ್ತೀವಿ. ಇವತ್ತು ಎಲ್ಲ ಅಮಿತ್ ಶಾ ಅವರು, ಆಮೇಲೆ ರಾಜನಾಥ್ ಸಿಂಗ್ ಅವರು ಇವರು ರಾಜೀನಾಮೆ ಕೊಡಬೇಕು. ನಮ್ಮ ಎಲ್ಲ ಕಡೆಯಿಂದ ನಮ್ಮ ಯೂತ್ ಕಾಂಗ್ರೆಸ್ ಅವರು ನಾವು ರಾಜೀನಾಮೆ ಕೇಳ್ತೀವಿ ಬಿಜೆಪಿ ಸರ್ಕಾರಕ್ಕೆ. ಇವತ್ತು ಬಿಜೆಪಿ ಫೇಲ್ ಆಗಿದೆ, ಎಲ್ಲ ಕಡೆಯಿಂದ ಸುಳ್ಳು ಸುಳ್ಳು ದಾರಿ ತಪ್ಸಕ ಮನುಷ್ಯರಿಗೆ ಇದು ಮಾಡಕತ್ತಾರ. ನಂದು ಮಾತು ಹೇಳ್ತೀನಿ. ನಾನು Mohammed Shehbaz, City Youth Congress president, Raichur.